ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಮನೆಮದ್ದೇನೆಂದರೆ, ನಿಮ್ಮ ಮುಖದ ಚರ್ಮ ಸಾಫ್ಟ್ ಆಗಬೇಕಂದ್ರೆ, ರಫ್ ಆಗಿರುತ್ತಲ್ಲ, ಸಾಫ್ಟ್ ಆಗೋಗೋಸ್ಕರ ಮತ್ತು ಮೊಡವೆಗಳನ್ನು ಹೋಗಲಾಡಿಸಲು ನಾನೊಂದು ಸುಲಭವಾದ ಮನೆಮದ್ದನ್ನು ಹೇಳ್ತೀನಿ. ಇದನ್ನು ಡೈಲಿ ನೀವು ರಾತ್ರಿ ಹಚ್ಕೊಂಡು ಮಲ್ಕೋಬೇಕು, ಬೆಳಗ್ಗೆ ಮುಖ ತೊಳ್ಕೊಬೇಕು. ನೀವು ಡೈಲಿ ಮಾ ಹಚ್ಕೊಂಡು ನೋಡಿ, ಬೆಳಗ್ಗೆನೇ ನಿಮ್ಗೆ ಅದು ರಿಸಲ್ಟ್ ಗೊತ್ತಾಗ್ತದೆ. ಎಷ್ಟು ಡಿಫ್ರೆನ್ಸ್ ಅನ್ನಿಸ್ತದೆ ನಿಮ್ಗೆ. ಮುಖದಲ್ಲಿ ಚರ್ಮ ತುಂಬಾ ಸ್ಮೂತ್ ಆಗ್ತದೆ. ಆಮೇಲೆ ಒಂಥರ ಏನಂತೀರ, ಎಳೆ ಮಕ್ಕಳ ಸ್ಕಿನ್ ಇರುತ್ತಲ್ಲ, ಸೇಮ್ ಆ ಥರ ಸ್ಮೂತ್ ಆಗ್ತದೆ. ಆಮೇಲೆ ಸ್ಕಿನ್ನು ಗ್ಲೋ ಆಗ್ತದೆ. ಡೈಲಿ ನೈಟ್ ಯೂಸ್ ಮಾಡಬೇಕು. ಡೈಲಿ ರಾತ್ರಿನ ಮಲ್ಗೋಕಿನ ಮುಂಚೆ ಹಚ್ಕೊಂಡು ಮಲ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮುಖ ತೊಳ್ಕೊಬೇಕು. ಇದನ್ನು ಏನಂದರೆ, ಚಂದನ ಬರುತ್ತಲ್ಲ, ಅದು ಶ್ರೀಗಂಧದ ಕಟ್ಟಿಗೆ, ಶ್ರೀಗಂಧದ ಕಟ್ಟಿಗೆನೇ ಬೇಕಾಗ್ತದೆ ಇದಕ್ಕೆ. ಶ್ರೀಗಂಧದ ಕಟ್ಟಿಗೆನ ಸಾಣಿಕಲ್ಲು ಬರುತ್ತಲ್ಲ, ಸಾಣಿಕಲ್ಲಲ್ಲಿ ಅದನ್ನು ನೀಟಾಗಿ ತೇಯ್ದಬೇಕು. ಶ್ರೀಗಂಧನ ಶ್ರೀಗಂಧನ ತೇದಾದಮೇಲೆ ಅದು ರಸ ಬರುತ್ತಲ್ಲ, ಶ್ರೀಗಂಧದ ಪೇಸ್ಟ್ ಗತೆ ಮಾಡ್ಕೋಬೇಕು. ಆ ಪೇಸ್ಟನ್ನು ನೀವು ಫಸ್ಟ್ ರಾತ್ರಿನ ಮುಖ ನೀಟಾಗಿ ತೊಳ್ಕೊರಿ ತಣ್ಣೀರಿಂದ. ಹ್ಞೂ ತೊಳ್ಕೊಂಡು ಆದಮೇಲೆ ಇದ್ರ ಮುಖಕ್ಕೆ ಆ ಶ್ರೀಗಂಧದ ತೇದು ಇಟ್ಟಿರ್ತಾರಲ್ಲ, ಅದನ್ನು ನೀವು ನೈಟ್ ಮಲ್ಕೋಕಿನ ಮುಂಚೆ ಇದು ಮುಖಕ್ಕೆ ಫುಲ್ ಎಲ್ಲ ಕಡೆ, ಈ ಐಬ್ರೋಕ ಕೂದ್ಲಕ್ಕೆ ಬಿಟ್ಟು ಉಳ್ದಿದ್ದ ಕಡೆ ಎಲ್ಲ ಕಡೆ ನೀಟಾಗಿ ಅಪ್ಲೈ ಮಾಡ್ಕೊಂಬಿಡಿ. ಅಪ್ಲೈ ಮಾಡ್ಕೊಂಬಿಟ್ಟು ಅದನ್ನ ಹಾಗೇ ಬಿಟ್ಬಿಡಿ. ಬೆಳಗ್ಗೆನೇ ನೀವು ಮುಖ ತೊಳ್ಕೊಳ್ಳಿ. ಈ ಥರ ನೀವು ಮಾಡೋದ್ರಿಂದ ಡೈಲಿ ಮಾಡ್ತಾ ಬನ್ನಿ. ನೀವು ಒಂದು ಒಂದು ಒಂದೇ ದಿನ ಫಸ್ಟ್ ಡೇನೇ ನಿಮ್ಗೆ ಗೊತ್ತಾಗ್ತದೆ, ವಾವ್ ಎಷ್ಟು ಚೆನ್ನಾಗಿ ಆಗ್ತದಂತ. ಯಾಕೆಂದರೆ ನೀವು ಮಾಡಿ ನೋಡಿ, ಆಮೇಲೆ ಇದು ತುಂಬಾ ಎಫೆಕ್ಟಿವ್ ಆಗ್ತದೆ. ಆಮೇಲೆ ಮೊಡವೆಗಳು ಸಹ ಫುಲ್ ಖಂಡಿತ ಕಡಿಮೆ ಆಗ್ತಾ ಬರ್ತದೆ. ಆಮೇಲೆ ಇದೇ ಥರ ನಿಮಗೆ ಮಾಹಿತಿ ಬೇಕಾದಲ್ಲಿ ನನಗೆ ಒಂದು ಫೋನ್ ಇದು ಮೆಸೇಜ್ ಮಾಡಿ, ನಾನು ನಿಮ್ಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸೋ ಪ್ರಯತ್ನ ಮಾಡ್ತೀನಿ. ಇವತ್ತಿನ ವಿಡಿಯೋದೊಂದಿಗೆ ನಾನು ಮುಕ್ತಾಯ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಆಯಿತು, ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.